ಅಭಿನೇತ್ರಿ ಆರ್ಟ್ ಟ್ರಸ್ಟ್ ನೀಲ್ಕೋಡ್ ಇವರ ಅಭಿನೇತ್ರಿ ಯಕ್ಷೋತ್ಸವ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಕವಲಕ್ಕಿಯ ಸುಬ್ರಹ್ಮಣ್ಯ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಜರುಗಲಿದೆ ಎಂದು ಕಾರ್ಯಕ್ರಮದ ಸಂಘಟಕರಾದ ಶಂಕರ ಹೆಗಡೆ ನೀಲ್ಕೋಡ್ ತಿಳಿಸಿದ್ದಾರೆ.
Honnavara ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅಭಿನೇತ್ರಿ ಯಕ್ಷೋತ್ಸವ ಕಾರ್ಯಕ್ರಮದ ಸಂಘಟಕರಾದ ಶಂಕರ್ ಹೆಗಡೆ ನೀಲ್ಕೋಡ್ ಅವರು, ಎರಡು ದಿನಗಳ ಕಾಲ ಯಕ್ಷಗಾನ ತಾಳಮದ್ದಳೆ ಪ್ರಶಸ್ತಿ ಪ್ರದಾನ ಜರುಗಲಿದೆ. ಏಳು ವರ್ಷದಲ್ಲಿ ಇಪ್ಪತ್ತು ಲಕ್ಷ ಮೊತ್ತವನ್ನು ಆಸಕ್ತ ಅರ್ಹ ಕಲಾವಿದರಿಗೆ ಕಲಾಭಿಮಾನಿಗಳ ಸಹಕಾರದ ಮೇರೆಗೆ ಅಭಿನೇತ್ರಿ ಸಹಾಯಧನ ನೀಡಿದೆ. ಈ ಬಾರಿಯೂ ಈರ್ವರಿಗೆ ನೀಡಲಾಗುವುದು ಎಂದು ಹೇಳಿದರು.
ಅಭಿನೇತ್ರಿ ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭಗೊಂಡು ಈಗ ಏಳನೇ ವರ್ಷದ ಕಾರ್ಯಕ್ರಮಕ್ಕೆ ಅಣಿಯಾಗುತ್ತಿದೆ. ಬಹುಶಃ ಇಲ್ಲಿವರೆಗೆ ಸರಿಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ಕಲಾಭಿಮಾನಿಗಳ ಸಹಕಾರದಿಂದಾಗಿ ಅಭಿನೇತ್ರಿ ಅಶಕ್ತ ಅರ್ಹ ಕಲಾವಿದರಿಗೆ ಸಹಾಯಧನವಾಗಿ ಕೊಟ್ಟಿದೆ. ಅದೇ ರೀತಿಯಾಗಿ ಈ ವರ್ಷ ಡಿಸೆಂಬರ್ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡರಂದು ಅಭಿನೇತ್ರಿ ಯಕ್ಷೋತ್ಸವ ಕವಲಕ್ಕಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೀಲಿಕ್ಕಿದೆ. ಕಾರ್ಯ ಅಭಿನೇತ್ರಿ ಪ್ರಾರಂಭವಾಗಿ ಇದು ಏಳನೇ ಕಾರ್ಯಕ್ರಮ. ಈ ಏಳನೇ ಕಾರ್ಯಕ್ರಮದ ಸೇರಿಸಿ ಸಾಮಾನ್ಯ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಅರ್ಹ ಅಶಕ್ತ ಕಲಾವಿದರಿಗೆ ಕಲಾಭಿಮಾನಿಗಳ ಸಹಕಾರದ ಮೂಲಕವಾಗಿ ಕೊಟ್ಟಿದ್ದು.
ಬೇರೆ ಜನ ಹೆಸರು
ಪ್ರಾರಂಭದಲ್ಲಿ ಶಾಡಿಮ ಶ್ರೀಪಾದ ಹೆಗಡೆರಿಗೆ ಮೂರು ಲಕ್ಷದ ಅರವತ್ತೈದು ಸಾವಿರ ರೂಪಾಯಿ, ಆಮೇಲೆ ತ್ರಯಂಬಕ ಯಜಮಾನರ ಶಸ್ತ್ರಚಿಕಿತ್ಸೆಗೆ ಬೇಕಾಗಿ ಎಪ್ಪತ್ತೈದು ಸಾವಿರ, ಆಮೇಲೆ ಶಾಂತಾರಾಮ್ ಮಾಡಿದ್ರೆ ತೀರ್ಕೊಂಡಾಗ ಅವರ ಕುಟುಂಬದ ಸಹಾಯಕ್ಕೆ ಐವತ್ತು ಸಾವಿರ, ಅದರ ನಂತರ ನಾಗೇಶ್ ಭಂಡಾರಿ ಕ್ಯಾನ್ಸರ್ ಆದಾಗ ಒಂದು ಲಕ್ಷ, ಹಾಗೆಯೇ ನಮ್ಮ ಮುಡಾರೆ S M Hegde Mudare ಅವರಿಗೆ ಒಂದು ಲಕ್ಷ, ಅದರ ನಂತರದಲ್ಲಿ
ಅಡಿ ಭಂಡಾರಿ ಅವರಿಗೆ, S M Hegde, D
total ಆಗಿ ಇದು ರಿಜಿಸ್ಟರ್ ಮೊದಲು ಏಳು ಲಕ್ಷ ರೂಪಾಯಿಯನ್ನು ನಮ್ಮ ಮಂಜುನಾಥ್ ಭಂಡಾರಿ ಕರ್ಕಿಯವರಿಗೆ ಕೊಟ್ಟಿದ್ದು.
ಕರ್ಕಿ ಅವರಿಗೆ.
ಆವಾಗ ಟೋಟಲಿ.
ಕೆಡಿಸಿಸಿ ಬ್ಯಾಂಕ್ ಅರೆ ಅಂಗಡಿ ಶಾಖಾ ವ್ಯವಸ್ಥಾಪಕರಾದ ನಾಗರಾಜ ಹೆಗಡೆ ಕಾಸ್ಕಂಡ ಮಾತನಾಡಿ, ಡಿಸೆಂಬರ್ ಇಪ್ಪತ್ತೊಂದರಂದು ಸಂಜೆ ಆರು ಗಂಟೆಗೆ ಅಭಿನೇತ್ರಿ ಯಕ್ಷೋತ್ಸವ ಕಾರ್ಯಕ್ರಮದಲ್ಲಿ ಮುಗ್ವಾ ಸುಬ್ರಹ್ಮಣ್ಯದ ಶ್ರೀ ರಾಘವೇಂದ್ರ ಭಾರತಿ ಸವೇದ ಸಂಸ್ಕೃತ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ನಾಗಪತಿ ಭಟ್ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಭಾಗವತರಾದ ಕೇಶವ ಹೆಗಡೆ ಕೊಳಗಿ, ಕವಲಕ್ಕಿಯ ಶ್ರೀ ಸುಬ್ರಹ್ಮಣ್ಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದ ಆರ್ ಟಿ ಭಟ್, ಯಕ್ಷಗಾನ ಪ್ರೇಮಿಗಳಾದ ಎನ್ಎಸ್ ಭಂಡಾರಿ ಪಾಲ್ಗೊಳ್ಳಲಿದ್ದಾರೆ. ಸಭಾ ಕಾರ್ಯಕ್ರಮದ ನಂತರ ನಳದಮಯಂತಿ ಯಕ್ಷಗಾನ ಪ್ರದರ್ಶನಗೊಳ್ಳಲಿದೆ ಎಂದರು.
ಪ್ರತಿ ವರ್ಷದಂತೆ ಈ ವರ್ಷ ಅಭಿನೇತ್ರಿ ಪ್ರಶಸ್ತಿಯನ್ನು ಹಿರಿಯ ಸ್ತ್ರೀ ವೇಷಧಾರಿಗಳಾದಂಥ ಶ್ರೀಯುತ ಶ್ರೀಧರ್ ಷಡಕ್ಷರಿ ಅವರಿಗೆ ಪ್ರದಾನ ಮಾಡಲು ನಿರ್ಧರಿಸಲಾಗಿದೆ. ಹಾಗೆಯೇ ಕಳೆದ ವರ್ಷದಿಂದ ಬಿಳಿಯೂರು ಕೃಷ್ಣಮೂರ್ತಿ ಪ್ರಶಸ್ತಿಯನ್ನು ನಾವು ಈ ವೇದಿಕೆಯ ಮೂಲಕ ಪ್ರದಾನ ಮಾಡಲು ಪ್ರಾರಂಭಿಸಿದ್ದೇವೆ. ಈ ವರ್ಷ ಬಿಳಿಯೂರು ಕೃಷ್ಣಮೂರ್ತಿ ಪ್ರಶಸ್ತಿಯನ್ನು ಶ್ರೀ ಹಳ್ಳಾಡಿ ಜಯರಾಮ್ ಶೆಟ್ಟಿ ಇವರಿಗೆ, ಪ್ರಖ್ಯಾತ ಹಾಸ್ಯ ಕಲಾವಿದರು, ಯಕ್ಷಗಾನದ ಹಾಸ್ಯ ಕಲಾವಿದರು, ಇವರಿಗೆ ಪ್ರದಾನ ಮಾಡಲಾಗ್ತದೆ. ಹಾಗೆಯೇ ಕಣ್ಣಿ ಪ್ರಶಸ್ತಿ ಅಭಿನೇತ್ರಿಯ ಪ್ರಪ್ರಥಮ ಕಾರ್ಯಕ್ರಮದಿಂದ ಇಲ್ಲಿಯವರೆಗೂ ಕಣ್ಣಿ ಪ್ರಶಸ್ತಿಯನ್ನು ಪ್ರದಾನ ಮಾಡಲಿ ಮಾಡ್ತಾ ಬರಲಾಗ್ತಾ ಇದೆ. ಈ ವರ್ಷ ಕಣ್ಣಿ ಪ್ರಶಸ್ತಿಗೆ ಭಾಜನರಾಗುವಂಥವರು ಹಾಲಾಡಿ ಮೇಳದ ಪ್ರಧಾನ ಭಾಗವತರು ಅಲ ಕ್ಷಮಿಸಿ ಶ್ರೀ ಅಮೃತೇಶ್ವರಿ ಮೇಳದ ಪ್ರಧಾನ ಭಾಗವತರಾದಂಥ ಶ್ರೀಯುತ ರಾಘವೇಂದ್ರ ಮಯ್ಯ ಹಾಲಾಡಿ ಅವರಿಗೆ ಪ್ರದಾನ ಮಾಡಲಾಗ್ತದೆ. ಈ ಎಲ್ಲ ಪ್ರಶಸ್ತಿ ಪ್ರಶಸ್ತಿ ಪತ್ರ, ಸುವಸ್ತುಗಳು ಹಾಗೂ ಹತ್ತು ಸಾವಿರ ನಗದನ್ನು ಒಳಗೊಂಡಿರುತ್ತದೆ. ಅದರ ಜೊತೆಗೆ ಆರ್ಥಿಕವಾಗಿ ಯಾರಿಗೆ ಅಗತ್ಯವಿದೆಯೋ ಅಂತಹ ಇಬ್ಬರು ಕಲಾವಿದರಿಗೆ ತಲಾ ಐವತ್ತು ಸಾವಿರ ನಗದನ್ನು ಈ ಸಂದರ್ಭದಲ್ಲಿ ನೀಡಲಿಕ್ಕೆ ಅಭಿನೇತ್ರಿ ಮುಂದಾಗಿದೆ. ತಮಗೆಲ್ಲ ತಿಳಿದಿರುವಂತೆ ತೆಂಕುಬಡಗಿನ ನಾಮಾಂಕಿತ ಭಾಗವತರಾದಂಥ ಶ್ರೀಯುತ ಗಣೇಶ್ ಕುಮಾರ್ ಹೆಬ್ರಿ ಇವರ ಸುಪುತ್ರ ತೀವ್ರ ಅನಾರೋಗ್ಯದಲ್ಲಿದ್ದಾರೆ. ಆ ಅನಾರೋಗ್ಯದಿಂದ ಜಯಿಸಿ ಮತ್ತೆ ವಿದ್ಯಾಭ್ಯಾಸವನ್ನು ಮುಂದುವರಿಸಲಿಕ್ಕೆ ಸಾಕಷ್ಟು ಹಣ ಖರ್ಚಾಗ್ತಾ ಇದೆ. ಆ ಕಾರಣ ಅವರಿಗೆ ಆರ್ಥಿಕ ಸಹಾಯದ ಸ ಈ ಸಮಯದಲ್ಲಿ ಅಗತ್ಯತೆ ಇರುವುದರಿಂದ ಅವರಿಗೆ ಐವತ್ತು ಸಾವಿರವನ್ನು ಅಭಿನೇತ್ರಿಯ ಮೂಲಕ ಪ್ರದಾನ ಮಾಡಲಾಗ್ತದೆ.
ಪ್ರಸಕ್ತ ಸಾಲಿನ ಅಭಿನೇತ್ರಿ ಪ್ರಶಸ್ತಿಯನ್ನ ಹಿರಿಯ ಸ್ತ್ರೀ ವೇಷಧಾರಿಯಾದ ಶ್ರೀಧರ ಷಡಕ್ಷರಿಯವರಿಗೆ ಬೆಳೆಯೂರು ಕೃಷ್ಣಮೂರ್ತಿ ಪ್ರಶಸ್ತಿ, ಯಕ್ಷಗಾನದ ಹಿರಿಯ ಹಾಸ್ಯಗಾರರಾದ ಹಳ್ಳಾಡಿ ಜಯರಾಮ ಶೆಟ್ಟಿಯವರಿಗೆ ಕಣ್ಣಿ ಪ್ರಶಸ್ತಿ, ಶ್ರೀ ಅಮೃತೇಶ್ವರಿ ಮೇಳದ ಭಾಗವತರಾದ ರಾಘವೇಂದ್ರಮಯ್ಯ ಇವರಿಗೆ ಪ್ರದಾನ ಮಾಡಲಾಗುವುದು. ಮೂವರು ಸಾಧಕರಿಗೂ ಪ್ರಶಸ್ತಿ ಪತ್ರ, ಹತ್ತು ಸಾವಿರ ರೂಪಾಯಿ ನಗದು ಒಳಗೊಂಡಿದೆ. ಇದೇ ವೇಳೆ ಇರುವರು ಆಸಕ್ತ ಕಲಾವಿದರಿಗೆ ಆರ್ಥಿಕ ಸಹಕಾರ ನೀಡಲಾಗುವುದು. ಸಭಾ ಕಾರ್ಯಕ್ರಮದ ನಂತರ ಶಿರಿಯಾದ ಶ್ರೀ ಕ್ಷೇತ್ರ ಮೆಕ್ಕೆಕಟ್ಟು ಮೇಳದ ನಂದಿಕೇಶ್ವರ ಪ್ರಸಾದಿತ ಯಕ್ಷಗಾನ ಮಂಡಳಿಯಿಂದ ಮಹಾಕಾಲಿ ಮಗಧೇಂದ್ರ ಯಕ್ಷಗಾನ ಪ್ರದರ್ಶನಗೊಳ್ಳಲಿದ್ದು, ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡಿದರು. ಮಾಧ್ಯಮಗೋಷ್ಠಿಯಲ್ಲಿ ಉಪನ್ಯಾಸಕರಾದ ಪ್ರಶಾಂತ್ ಹೆಗಡೆ ಮೂಡಲಮನೆ ಉಪಸ್ಥಿತರಿದ್ದರು. ನಾಗರಾಜ ನಾಯ್ಕ್, Nudisiri news, Honnavar.